ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ನರಸಲಗಿ ಗ್ರಾಮದ ಮಾತೋಶ್ರೀ ದಂಡಮ್ಮ ಸಂಗನಗೌಡ ಪಾಟೀಲ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನ ಮುಖ್ಯ ಗುರುಗಳಾದ ಅಣ್ಣುಗೌಡ ಎಂ ನರಸರೆಡ್ಡಿ ಅವರು ವಯೋನಿವೃತ್ತಿ ಹೊಂದುತ್ತಿರುವ ಹಿನ್ನೆಲೆಯಲ್ಲಿ ಶಿಷ್ಯರು, ಗ್ರಾಮಸ್ಥರು ಮತ್ತು ಶಿಕ್ಷಣ ಪ್ರೇಮಿಗಳು ಭಾಗವಹಿಸಿ ಅರ್ಥಪೂರ್ಣವಾಗಿ ಗುರುನಮನವನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಹಾರಾಜ ನಿರಂಜನ ಜಗದ್ಗುರು ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳು, ಗುರು ಅಣ್ಣುಗೌಡ ನರಸರೆಡ್ಡಿ ಅವರು ನಿಜವಾದ ದೇವರು ಹೌದು ಎಂದು ಸಾರಿದರು. ಗುರು ಅಣ್ಣುಗೌಡ ನರಸರೆಡ್ಡಿ ಅವರು ಶಾಲೆಯ ವಿದ್ಯಾರ್ಥಿಗಳ ಬುದ್ಧಿಯನ್ನ ಗಟ್ಟಿಗೊಳಿಸಿ ಅಪಾರ ಶಿಷ್ಯ ಬಳಗವನ್ನ ಹೊಂದಿ ಶಾಲೆಯನ್ನ ಒಂದು ಹೆಮ್ಮರವಾಗಿ ಬೆಳೆಯುವಂತೆ ಮಾಡಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ನೆಲದ ಮೇಲೆ ಕುಳಿತುಕೊಂಡು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡಿ ಅನೇಕರು ಇಂದು ಉನ್ನತ ಅಧಿಕಾರಿಯ ಸ್ಥಾನದಲ್ಲಿರುವುದು ಈ ಶಾಲೆಯ ಹೆಮ್ಮೆಯಾಗಿದೆ. ಅವರು ಶಾಲೆ, ಶಿಕ್ಷಣ, ನರಸಲಗಿ ಗ್ರಾಮ ಮತ್ತು ಕರ್ನಾಟಕದ ಶಿಕ್ಷಣದ ಸಿರಿಯಾದವರು. ನಿಜವಾದ ಶಿಕ್ಷಣ ಪ್ರಜ್ಞೆ ಇದ್ದವರು ಮುಂದಿನ ದಿನಗಳಲ್ಲೂ ಅವರು ಅಭಿನಂದನಾರ್ಹರಾಗಿರುತ್ತಾರೆ ಎಂದು ದಿಂಗಾಲೇಶ್ವರ ಶ್ರೀಗಳು ಹೇಳಿದರು. ಬಸವನ ಬಾಗೇವಾಡಿ ಹಿರೇಮಠದ ಶಿವಪ್ರಕಾಶ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಮಾತನಾಡಿ, ಭೂಮಿಯ ಮೇಲೆ ಗೌರವದಿಂದ ಕಾಣುವವರು ಅನ್ನ ನೀಡುವ ರೈತ, ದೇಶ ಕಾಯುವ ಯೋಧ ಮತ್ತು ಮಕ್ಕಳನ್ನ ಸುಂದರ ಮೂರ್ತಿಯಾಗಿ ಪರಿವರ್ತಿಸುವ ಗುರು. ಅಣ್ಣುಗೌಡ ನರಸರೆಡ್ಡಿಯಂತಹ ಗುರುಗಳು ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡಿ ಮನೆತನದ ಗೌರವವನ್ನು ಉಳಿಸುವುದಕ್ಕಾಗಿ ಮಕ್ಕಳಿಗೆ ಆಸ್ತಿ ಮಾಡುವ ಬದಲು ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಲು ಮಾರ್ಗದರ್ಶನವನ್ನ ನೀಡುತ್ತಾರೆ. ನಿವೃತ್ತಿ ಹೊಂದುತ್ತಿರುವ ಮುಖ್ಯಗುರು ಅಣ್ಣುಗೌಡ ನರಸರೆಡ್ಡಿ ಅವರು ಮಾತನಾಡಿ, ತಮ್ಮನ್ನ ಅಭಿನಂದಿಸಿ ಗೌರವಿಸಿ ತಮ್ಮ ಜೀವನವನ್ನ ಪಾವನಗೊಳಿಸಿದ ಹಿರಿಯ ಮತ್ತು ಕಿರಿಯ ವಿದ್ಯಾರ್ಥಿಗಳೇ ನನ್ನ ಪಾಲಿನ ದೇವರು ಎಂದು ಎಲ್ಲರಿಗೂ ಧನ್ಯವಾದವನ್ನು ತಿಳಿಸಿದರು. ವರದಿ ಸಂಗನಗೌಡ ಗಬಸಾವಳಗಿ, Viva news Kannada.
ಯಾಕಂದ್ರೆ ಆ ತೆರನಾಗಿ ಇವತ್ತು ನಾನು ಕೆಲಸ ಮಾಡೀನಿ. ಅದಕ್ಕೆ ಕಾರಣ ಇವತ್ತ ಕರ್ನಾಟಕ ಗ್ರಾಮೀಣ ವಿದ್ಯಾ ಅಭಿವೃದ್ಧಿ ಅನ್ನುವಂತ ಒಂದು ಸಂಸ್ಥೆಯಲ್ಲಿ ಇವತ್ತ ಪ್ರಾಚಾರ್ಯರಾಗಿ ಸೇವೆ ಸಲ್ಲಿಸಿ ಇಡೀ ಈ ಸಂಸ್ಥೆಯ ಕೆಳಗಡೆ ನಡೆಯುವಂತ ಎಲ್ಲಾ ಶಾಲಾ ಕಾಲೇಜುಗಳ ಆಡಳಿತಾತ್ಮಕ ಅಧಿಕಾರಿಯಾಗಿ ಕೆಲಸವನ್ನು ನಿರ್ವಹಿಸಿ ಇವತ್ತ ಮಿಶ್ರ ಅಂತ ಪ್ರಾಚಾರ್ಯರಾಗಿ ಇವತ್ತ ಜೀವನವನ್ನು ಸಾಗಿಸುವಂತ ಸನ್ಮಾನ್ಯ ಶ್ರೀ ಎಸ್.ಎನ್. ಬಸಣ್ಣವ್ರ ಸರ್ ಅನ್ನು ನಾನು ಯಾವತ್ತೂ ಮರೆಯಂಗಿಲ್ಲ. ಇವತ್ತು ನಾನು ಏನಾದ್ರೂ ಇವತ್ತ ನನ್ನ ಬಗ್ಗೆ ಬಹಳಷ್ಟು ಜನ ಮಾತಾಡಿದ್ರಲ್ಲ, ಆ ಮಾತಾಡ್ಬೇಕಾದ್ರ ಅದಕ್ಕೆ ಬಸಣ್ಣವ್ರ ಸರ್ ಕಾರಣ. ಅವ್ರು ನನ್ನ ಬಹಳಷ್ಟು ಸಲಹೆ ಸೂಚನೆಗಳನ್ನು ಕೊಟ್ಟಾರ, ಆಡಳಿತಾತ್ಮಕವಾಗಿ ನನ್ಗ ಮಾರ್ಗದರ್ಶನ ಕೊಟ್ಟಾರ. ಅದೇ ತರನಾಗಿ ನಮ್ಮ ಸಂಸ್ಥೆಯಲ್ಲಿ ಆಡಳಿತಾಧಿಕಾರಿಯಾಗಿ ಇವತ್ತ ಅವರು ಕೂಡ ಏನದ ಕೆಲಸ ಮಾಡ್ಯಾರ. ಎಸ್.ಎಸ್. ಸಂಗನಗೌಡ ಸರ್ ಅವರು ಕೂಡ ಇವತ್ತ ಆ ಕಾರ್ಯಕ್ರಮಕ್ಕೆ ಬಂದಾರ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಸ್ಮರಿಸಲೇಬೇಕಾಗ್ತದ. ಯಾವತ್ತು ಇವತ್ತ ಹಿರಿಯ ವಿದ್ಯಾರ್ಥಿಗಳು ಸುಮಾರು ನನಗನ್ಸಿದ ಮಟ್ಟಿಗೆ 5 ಲಕ್ಷ ಮೇಲ್ಪಟ್ಟ ಹಣ ನೀವು ಸಂಗ್ರಹಣೆ ಮಾಡಿರ್ಬೇಕು. ನಾನು ಆರಂಭದಲ್ಲಿ ಹೇಳಿದೆ, ಒಂದು ಗ್ರೂಪ್ ಮಾಡ್ಕೊಂಡ್ರು ಹಿರಿಯ ವಿದ್ಯಾರ್ಥಿಗಳ ಗ್ರೂಪ್, ಅಲ್ಲಿ ಏನೇನೋ ಚರ್ಚೆ ನಡೀತು. ಆಗ ನಾನು ಹೇಳಿದೆ, ಅಂತ ದೊಡ್ಡ ಕಾರ್ಯಕ್ರಮ ಯಾಕೆ ಮಾಡ್ತೀರಿ, ನಾನೊಬ್ಬ ಶಿಕ್ಷಕ, ಬೇರೆ ಕಡೆ ಏನೇನೋ ನಡೀತಲ್ಲ, ಒಂದು ಕ್ಲಾಸ್ ರೂಮ್ದಲ್ಲಿ ಇಲ್ಲ ಒಂದು ಊರಿನ ದೇವಸ್ಥಾನದಲ್ಲಿ ಒಂದು ಸಣ್ಣ ಕಾರ್ಯಕ್ರಮ ಮಾಡ್ರಿ, ನಿಮ್ಗೆ ಅಷ್ಟು ಅಭಿಮಾನ ಇದ್ರ ಇದು ಬೇಡ ಅಂತ ಹೇಳಿದಾಗ ಗ್ರೂಪ್ನಿಂದ ನಾನು ಹೊರಗೆ ಹಾಕ್ಬಿಟ್ರು. ಸರ್ ನೀವು ಇರುವುದು ಬೇಡ. ಸುಮಾರು 3 ತಿಂಗಳ ಕಾಲ ಗ್ರೂಪ್ನಿಂದ ಹೊರಗಿಟ್ಟು ಅಲ್ಲಿ ಏನ್ ಅನ್ನೋದು ಗೊತ್ತೇ ಇಲ್ಲ. 3 ದಿವಸದಿಂದ ನಾನು ಗ್ರೂಪ್ನ ಸೇರ್ಸ್ಕೊಂಡಾರ. ಆವಾಗ ಎಲ್ಲ ಮಾಹಿತಿ ಬರಾಕತ್ತಿದ್ದು. ನೀನು ಸಂಜೆ ಕೂತ ಅದ್ರ ಲೆಕ್ಕ ನೋಡಿ ಹೆಚ್ಚು ಕಡಿಮೆ 5 ಲಕ್ಷದವರೆಗೆ ಹಣ ಕೊಡಿರ್ಬೋದು. ದಯವಿಟ್ಟು ತಪ್ಪು ತಿಳ್ಕೊಬೇಡಿ, 5 ಲಕ್ಷ ಕಡಿಮೆ ಇತ್ತಂದ್ರೆ ಮತ್ ನರ್ಸ್ ಸರ್ 5 ಲಕ್ಷ ಇದ್ರು ದೇವೇಂದ್ರ ಗುರುನಾಥ್ 4 ಲಕ್ಷ ಏನೋ 3.5 ಲಕ್ಷ ಅಂತ ದಯವಿಟ್ಟು ತಪ್ಪು ಭಾವಿಸ್ಬೇಡ್ರಿ. ಆದ್ರ ಅಷ್ಟೊಂದು ಹಣವನ್ನು ನೀವು ಸೇರಿಸಿ ಇವತ್ತ ದೇಶದ ಮೂಲೆ ಮೂಲೆಯಲ್ಲಿಂದ ಇವತ್ತಿನ ದಿನ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗಿಯಾಗಿರಿ. ಕರ್ನಾಟಕ ಅಲ್ಲದೆ ಇವತ್ತ ನೆರೆ ರಾಜ್ಯಗಳಿಂದ, ದೂರ ದೂರ ಪ್ರದೇಶದಿಂದ ಇಲ್ಲಿ ಇಂಥ ಒಂದಿಷ್ಟೊಂದು ಅಭಿಮಾನವನ್ನು ಇಟ್ಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರಲ್ಲ. ಇದು ನಮ್ಮ ನಿಮ್ಮ ಯಾವ ಋಣ ಸಂಬಂಧ, ಯಾವ ಜನ್ಮದಲ್ಲಿ ನಾನು ನಿಮ್ಮ ಋಣ ತಿಂದಿದ್ದು, ನಿಮ್ಮ ಈ ಋಣವನ್ನು ಈ ಜನ್ಮದಲ್ಲಿ ಅಂತ ನಾನು ತೀರಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾರಿಗೂ ಸಿಗಲಾರದಂತ ಒಂದು ನನಗೆ ಸನ್ಮಾನ ಮಾಡಿದ್ರಿ. ಇಂಥ ವೈಭವದ ಮೆರವಣಿಗೆ ಪ್ರತಿ ವರ್ಷ ಗೌರಿ ಜಾತ್ರೆಯಲ್ಲಿ ಜನ ಸೇರೋದು, ಅಷ್ಟು ಜನ ಸೇರಿಸಿದ್ರಿ. ಪೂಜ್ಯರನ್ನ ನೀವೇನದ ಇಲ್ಲಿ ಬರ್ಮಾಡ್ಕೊಂಡ್ರಿ, ಅದಕ್ಕೆ ಸಾಕಷ್ಟು ಪ್ರಯತ್ನ ಮಾಡಿದ್ರಿ. ಎಷ್ಟೋ ದಿನಗಳ ಕಾಲ ಕೊಪ್ಪಳ ಗವಿಮಠಕ್ಕೂ ಕೂಡ ಹೋಗಿ ಬಂದ್ರಿ. ಕೊನೆಗೆ ನಮ್ಮ ಗವಿಮಠ ಶ್ರೀಗಳು ಸಿಗದೇ ಇದ್ದಾಗ ಪರಮ ಪೂಜ್ಯ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಇಲ್ಲಿ ಫಕೀರ್ ದಿಂಗಾಲೇಶ್ವರ ಮಹಾಸ್ವಾಮಿಗಳು ನನ್ನನ್ನು ಆಶೀರ್ವದಿಸಲಿಕ್ಕೆ ಇಲ್ಲಿ ಬಂದ್ರಲ್ಲ, ಇದು ನನಗೆ ಬಹಳ ಹೆಮ್ಮೆ. ನಮ್ಮ ಜೀವನವನ್ನು ನೀವು ಪಾವನಗೊಳಿಸಿದ್ರಿ.